ಯಾ ನೋಡಿದ್ರೆ ಎಲ್ಲ ಪೂರಾ ಎಲ್ಲಕ್ಕೆಲ್ಲ ಗಣಪತಿಗಳು ಇದಾವ್ರಿ. ಒಂದು ವರ್ಷ ಗಣಪತಿ ಬರಲಿ ಬರಲಿ ಅಂತ ಎಷ್ಟು ಕೈ ಕೂತ್ ಕೂತಿರ್ತಾವು, ಬಂದು ಹೋದ್ಮ್ಯಾಗ ಗಣಪತಿ ಪರಿಸ್ಥಿತಿ ನೋಡ್ರಿ ಅದ. ಡಿಗ್ಲಿ ಮಾಡಿದವರು ಗಣಪತಿ ಬಪ್ಪ ಅಂದ. ಈ ವಿಡಿಯೋ ನಿಲ್ದ್ರೆ ಹೆಚ್ಚಿನ ಮಟ್ಟಿಗೆ ಶೇರ್ ಮಾಡ್ರಿ. ಅದರಿಂದ ಈ ವಿಡಿಯೋದಿಂದ ಎಷ್ಟು ರೊಕ್ಕ ಬರ್ತಾವ ನೋಡ್ರಿ ನನಗೆ, ಆ ಟ್ರಕ್ದಿಂದ ಇದ್ಯಾನ ಗಣಪತಿಗಳು ನೋಡ್ರಿ, ಇವನ್ನೆಲ್ಲ ಕ್ಲಿಯರ್ ಮಾಡಕ್ಕೆ ಟ್ರೈ ಮಾಡ್ರಿ ಅಂತ. ಜೈ ಶ್ರೀರಾಮ್ ಎಲ್ಲರಿಗೂ. ಈಗ ಇಲ್ದ್ರೆ ಮಧ್ಯಾಹ್ನ 1 ಗಂಟೆ ಐತ್ರಿ. ಇಲ್ದ್ರೆ ನಂದು ವಿಡಿಯೋ ಎಡಿಟಿಂಗ್ ಎಲ್ಲ ಸ್ವಲ್ಪ ಇದ್ರೆ ಅದೆಲ್ಲ ಮುಗಿಸಿನು. ಮೊದಲ ನಾನು ಮೊನ್ನೆ ಇಲ್ದ್ರೆ ಸಾಂಗ್ಲಿ ಹೋಗಿದ್ರಲ್ಲ, ನಾವು ಸಾಂಗ್ಲಿ ಹೋಗುವಾಗ ಇಲ್ದಿದ್ರೆ ಒಂದು ಬ್ರಿಡ್ಜ್ ಅದೈತ್ರಿ, ವಾಡಿ ಮುಂದೆ ನರಸಿಂಹವಾಡಿ ಐತಿ ನೋಡ್ರಿ, ಅದ್ರ ಮುಂದೆ ಒಂದು ಬ್ರಿಡ್ಜ್ ಅದೈತ್ರಿ, ಯಾವ್ದು ಗೊತ್ತಿಲ್ಲ ಬ್ರಿಡ್ಜ್ ಹೆಸ್ರು. ಆ ಬ್ರಿಡ್ಜ್ ಇಲ್ದ್ರೆ ಕೆಳಗಡೆ ನಮ್ಮ ಕೃಷ್ಣ ಹೊಳಿ ಹರಿಕಿದ್ರಿ. ಹೊಳಿ ಬಾಜುಕ ಇಲ್ದಿದ್ರೆ ನಾ ಒಂದು ನೋಡಿನ್ರಿ, ಒಂದು ಕಮ್ಮಿ ಕಮ್ಮಿ ಅಂದ್ರೆ ಒಂದು 100 ಗಣಪತಿಗಳು ಇದ್ದಿರ್ಬೋದು ರೀ. ವಿಸರ್ಜನೆ ಮಾಡಿನೂ ಗಣಪತಿಗಳೆಲ್ಲ ಪೂರಾ ದಂಡಿಗೆ ಬಂದು ಇದನ್ನಾಗಿದ್ರು ರೀ. ಅಂದ್ರೆ ಹೊಳಿ ಇಳ್ದಿತ್ತು ಸ್ವಲ್ಪ, ಅನ್ನ ಗಣಪತಿಗಳು ದಂಡಿಗೆ ಇದ್ದಾವ್ರಿ. ಈಗಿಲ್ರಿ ಇಲ್ಲಿ ನೋಡ್ತಿರ್ಲ, ಮೊನ್ನೆ ಇಲ್ತಾರ ನಾವು ಇಲ್ಲಿ ಮ್ಯಾಗಿಂದ ಹೊಂಟಿದ್ವಿ ರೀ, ನಾ ಮತ್ತು ಮಾಮ ಟ್ರಾಕ್ಟರ್ ಸಲುವಾಗಿ. ಅವಾಗ ಇಲ್ದ್ರೆ ಇಲ್ಲಿ ನಿಲ್ಸಿನ್ರಿ ಮಾಮ, ನಿಲ್ಸಿಲ್ಕ ನೋಡಿ ಇಲ್ಲಿ ಕೆಳಗೆ ಪೂರಾ ಗಣಪತಿಗಳು ಅಂದ್ರೆ ಕೇಳಿರಿ, ಫುಲ್ ಒಂದು 100-200 ಗಣಪತಿಗಳು ಇದ್ದಿರ್ಬೇಕು, 100ಕ್ಕಿಂತ ಜಾಸ್ತಿನೇ ಇದ್ದಿರ್ಬೇಕು ರೀ, ಅದಕ್ಕಿಂತನೂ ಅಷ್ಟು ಗಣಪತಿಗಳು ಇದ್ರಿ. ಅವ್ರು ನೋಡಬೇಕು, ಅದು ನಿಮ್ಗೆ ತೋರಿಸ್ಬೇಕು ಅಂತ ಇದು ಮಾಡೀನಿ. ಇಲ್ಲಿ ಗಣಪತಿ ಎಲ್ಲ ಇದಾವು. ಮತ್ತು ಇದ್ರ ಇದು ಯಾವ ಬ್ರಿಡ್ಜ್ ಐತೆ ಅಂತಾರೆ ರೀ, ಉದ್ಗಾಂವದಿಂದ ನಾವು ಸಾಂಗ್ಲಿ ಹೋಗ್ತಾ ನೋಡ್ರಿ, ಆ ಬ್ರಿಡ್ಜ್ ಐತಿ. ಈಗ ಇಲ್ಲಿದ್ರ ಇಲ್ಲಿ ಗಣಪತಿಗಳು ತೋರಿಸ್ತಾನೆ ನೋಡ್ರಿ, ಇಲ್ಲಿದ ನೋಡಿಲ್ರಿ. ಇವಿಲ್ದ್ರೆ ಚಲೋ ಚಲೋ ಗಣಪತಿಗಳ ಹೊರಗೆ ತಂದು ಇಟ್ಯಾರ್ರಿ ಯಾರು, ಬಹುಶಃ ವ್ಯಾಪಾರಿಗಳು ಒಯ್ತಾರ ನೋಡ್ರಿ, ಅವ್ರದ್ದು ಆರ್ಸಿ ತಂದು ಇಟ್ಯಾರ ಅನ್ಸ್ತೈತ್ರಿ. ಇವೆಲ್ಲ ಇಲ್ಲಿ ಚಲೋ ಚಲೋ ಇದಾವು. ಮತ್ತೆ ಇಲ್ಲಿ ಉಳ್ಕ್ಯದ ನೋಡ್ರಲ್ಲ ಗಣಪತಿಗಳೆಲ್ಲ ಎಲ್ಲಿ ಇಲ್ಲಿ ಪೂರಾ ಹಿಂಗೆ ನೋಡ್ರಿ ತಗೋರಿ, ಎಲ್ಲ ಕೆಲ ಗಣಪತಿನ ಅದಾವ್ರಿ ಇಲ್ಲೆಲ್ಲ ಪೂರಾ ನೋಡಿಲ್ರಿ ಗಣಪತಿಗಳೆಲ್ಲ. ಪಾಪ ನಾ ಹೆಂಗೆ ಒಂಥರ ಹಿಂಗೆ ಫೀಲ್ ಆಗತೈತಿ ಅಲ್ರಿ ಹೇಳ್ರಿ. ಏನಲ್ರಿ 11 ದಿವ್ಸ ಗಣಪತಿ ತೊಗೊಂಡ್ ಬಂದ ಅಂದ್ರೆ ಒಂದ್ ದಿವ್ಸ ಗಣಪತಿ ತೊಗೊಂಡಿರ್ತಾರಲ್ಲ, ಫುಲ್ ಮೆರವಣಿಗೆ ಮಾಡ್ಕೋತ ಡಾಲ್ಬಿ ಸೌಂಡ್ ಎಲ್ಲ ಹಚ್ಚಿ ಆ ಥರ ತೊಗೊಂಬರ್ತಾವ್ರಿ. ಅದಾದ ಕೂಡಲೇ ಎಲ್ರ ನೋಡ್ರಲ್ಲ ಆ ಗಣಪತಿ ಪರಿಸ್ಥಿತಿ ಎಟ್ಟು. ಮತ್ತು ನಮ್ಮ ಗಣಪತಿ ಅಂದ್ರೆ ನಮ್ಮ ಇದ್ರಾಗ ಹಿಂದೂದ್ರಾಗ ಗಣಪತಿ ಅಂದ್ರೆ ಫುಲ್ ಒಂದು ಟಾಪ್ ನೋಡಿ ಭಾಳ ಅಂದ್ರೆ ಭಾಳ ಸ್ಪೆಷಲ್ ಸೆಲೆಬ್ರೇಟ್ ಮಾಡ್ತಾವ್ರಿ. ಅದ್ರ ಇಲ್ಲಿ ನೋಡ್ರಲ್ಲ ಈಗ ಮೂರ್ತಿಗಳ ಪರಿಸ್ಥಿತಿ, ಇವೆಲ್ಲ ಪೂರಾ ಮೂರ್ತಿ ಗಣಪತಿಗಳದಾವ್ರಿ. ಇವ್ ಯಾ ನೋಡಿದ್ರೆ ಎಲ್ಲ ಪೂರಾ ಎಲ್ಲಕ್ಕೆಲ್ಲ ಗಣಪತಿಗಳದಾವ್ರಿ. ಆ ಕಡೆ ಬಿ ಎಲ್ಲ ಮತ್ತು ಈ ಕಡೆ ಹಿಂದೆ ಬಿ ಎಲ್ಲ ರೀ, ಪೂರಾ ಎಲ್ಲ ಗಣಪತಿಗಳದಾವ. ಹೊಳಿ ಇಳ್ದೈತ್ರಿ. ಮತ್ತೆ ಹೆಂಗೆ ಮಾಡಿದ್ರಲ್ರಿ, ಗಣಪತಿ ಹೋಗಿತ್ತಂದ್ರೆ ಹೊಳಿ ನಡು ಹೋಗಿತ್ತು ಬರ್ರಿ, ಅಲ್ಲಿ ನಡುವೆಲ್ಲ ಒಗದ್ರ ತಗೋರಿ ಅಲ್ಲಿ ಉಳಿತೈತ್ರಿ. ಇಲ್ಲಿ ಒಗದ್ರಲ್ಲ ಇನ್ನು ನಾಳೆ ಇದೆ ಇಲ್ಲೇ ಮೆಲ್ಟ್ ಆಗಿ ಇಲ್ಲಿ ಕಾಲ ಮಂದಿ ಎಲ್ಲ ತುಳಿದಾಡ್ತೈತ್ರಿ, ಇದನ್ನಾಗ್ತೈತಿ. ಚಲೋ ಅನ್ಸುಲ್ರಿ ಇದ ಇದನ್ನ ಆಗೋದ. ಇಲ್ಲಿ ನೋಡಿ ಯಾರು ದೊಡ್ಡ ಗಣಪತಿ ಹೋಗದಾರ ನೋಡ್ರಿ, ಇಲ್ಲೇ ದೊಡ್ಡ ಗಣಪತಿ ಹೋಗ್ರಿ ಅಂತೂ. ಹಾಂ, ಮಂಡಳ ಗಣಪತಿ ಐತ್ರಿ ಅದು. ಇವ್ಯಾನ ಮಂಡಳ ಗಣಪತಿ, ಮಂಡಳ ಗಣಪತಿ ಅಷ್ಟು ಪೂರಾ ನಡು ಒಗಿಬೇಕು ನೋಡ್ಬೇಕಂದ್ರೆ, ಯಾಕಂದ್ರೆ ನಡು ಒಗಿತ ತಗೋರಿ ದಂಡಿಗೆ ಬರಲ್ರಿ ಈ ಥರ. ಮತ್ತು ನೀರನ್ನ ಅಲ್ಲೇ ಮೆಲ್ಟಾಗಿ ಹೋಗಿಬಿಡ್ತಾವೆ ಎಲ್ಲಕ್ಕೆಲ್ಲ. ಇದಿಲ್ಲೇ ದಂಡಿ ಹೋಗದಾರು, ದಂಡಿ ಹೋಗ್ಯಾನ ಹೆಂಗೈತಿ ನೋಡ್ರಿ ಅಲ್ಲಿ ಗಣಪತಿ. ಇನ್ನ ಇಷ್ಟೇ ಅದಾವ್ರಿ, ಇನ್ನು ಹೊಳಿ ಇರ್ತದೆ ತಗೋರಿ, ಇಷ್ಟು ಕೆಟ್ಟ ಗಣಪತಿ ಕಾಣಿಸ್ತಾವ್ರಿ. ಇಲ್ಲಿ ನೋಡ್ರಿ ಇಲ್ಲಿ ಒಳಗೆ ನೀರ್ನಾಗೆಲ್ಲ ಇಲ್ಲಿ ರೀ, ಇಲ್ಲಿ ಪೂರಾ ಎಲ್ಲ ಗಣಪತಿಗಳು ಇದಾವ್ರಿ ಇವೆಲ್ಲ. ಇಲ್ಲಿ ಹಿಂಗೆ ನಡ್ಕೋದಾದ್ರ ತಗೋರಿ ಒಳಗೆ ಸೈಡ್ ಎಲ್ಲಕ್ಕೆಲ್ಲ ಗಣಪತಿನ ಅದಾವ್ರಿ. ವಿಸರ್ಜನೆ ಮಾಡಿದಾರ್ರಿ ಅವೆಲ್ಲ, ಈಗ ಪೂರಾ ಕಾಣಿಸ್ಕಾವ್ರಿ ಪೂರಾ ಗಣಪತಿಗಳೆಲ್ಲ ನೋಡ್ರಲ್ಲ ಇಲ್ಲಿ. ಇದು ನಮ್ಮ ಕೃಷ್ಣ ಹೊಳಿ ಐತ್ರಿ, ಈಚೆಗೆ ನೋಡತ್ತಿರದ ನೋಡ್ರಿ ಗಣಪತಿ ಎಲ್ಲ ಇಲ್ಲಿ ನೋಡಿದ್ರಿ.
ಎಲ್ಲ ಕೈಯೆಲ್ಲ ನೋಡಿ.
ಕೈಯ ಗಣಪತಿ ಇದನ್ನ ಚಪ್ಪಲ್ ಹಾಕೊಂಡ್ ತಿರ್ಗಾಡೋದು ಬಿ ತಪ್ಪು ನಮ್ದ್ರಿ. ಎಲ್ಲರೂ ಗಣಪತಿ ಮ್ಯಾಗೆಲ್ಲ ಕಾಲೆಲ್ಲ ಊರ್ತಂದ್ರೆ ಇದು ನೋಡಿ ಇಲ್ಲಿ ಗಣಪತಿಗಳು, ಗಣಪತಿ ಬಪ್ಪ ಎಷ್ಟು ಪೂರ ಫುಲ್ ಸೆಲೆಬ್ರೇಟ್ ಮಾಡ್ಕೊತ ತೊಗೊಂಡು ಬರ್ತೇವ್ರಿ.
ಆದಷ್ಟು ಮಟ್ಟಿಗೆ ಶೇರ್ ಮಾಡ್ರಿ, ಆದಷ್ಟು ಮಟ್ಟಿಗೆ ಶೇರ್ ಮಾಡ್ರಿ.
ಹಾಂ,
ಮತ್ತ ಇವತ್ತನ್ ಯಾವ್ದ್ರ ಒಂದ್ ಗ್ರೂಪಿಗೆ ಒಳಗ ಇದನ್ನೆಲ್ಲ ಒಳಗ
ಇದು ಮತ್ತೆ ಯಾರು ಈಗ ಇದು ಯಾವ್ದನ್ನ ಹೇಳ್ರಿ ನಿಮಗೆ ಲೊಕೇಶನ್ನ. ನಾ ಸಾಂಗ್ಲಿದಿಂದ ಇಲ್ಲಾಂದ್ರೆ ಉದ್ಗಾಂವದಿಂದ ಯಾರು ಕೆಲವೊಂದು ಜನ ವೀಡಿಯೋ ನೋಡ್ತೀರಿ ನಂದ. ಸೊ ಅಲ್ಲಿಂದ ಯಾರಾದ್ರೂ ಇಲ್ಲಿಂದ ಇದ್ರೆ ತಗೋ ಲೋಕಲ್ದವ್ರ, ಇದನ್ನ ಏನಾರ ಮಾಡ್ರಿ. ಈ ಥರ ಚಲೋ ಅನ್ಸಲ್ರಿ ನೋಡಕ. ಗಣಪತಿ ಹಾಕೊಂಡು ಫುಲ್ ನಿಮ್ಗೆ ಹೇಳ್ರಲ್ಲ ಹೆಂಗೆ ತೊಗೊಂಬರ್ತಾವ್ರಿ, ಬರ್ತಾ ಹೆಂಗೆ ಫುಲ್ ಸೆಲೆಬ್ರೇಟ್ ಮಾಡ್ಕೊ ತೊಗೊಂಬರ್ತಾವ್ರಿ, ವಿಸರ್ಜನೆ ಚಲೋದಂಗೆ ಮಾಡ್ತಾವ್ರಿ. ಅದೇ ಥರ ಅದು ಆದ ಕೂಡಲೇ ದಂಡಿಗೆ ಹಚ್ಚುಣ್ರಿ ಅಂತ. ಇದ್ಯಾನ್ ನೋಡ್ತಿರ್ಲಿ ಇದೆಲ್ಲ ಇಲ್ಲಿಂದ ನನಗೆ ನನ್ನ ಕೈಲೇ ಮಾಡ್ಬೇಕಾದ್ರೆ ನನ್ನ ಕೈಲೇ ಇದನ್ನ ಅಷ್ಟೆಲ್ಲ ಇನ್ವೆಸ್ಟ್ ಇದನ್ನ ಹುಡುಗರೆಲ್ಲ ಕರ್ಕೊಂಬಂದ ಇಲ್ಲಿ ಮಾಡೋಕೆ ಆಗುಲ್ರಿ. ನೀವು ಇಲ್ಲೇ ಲೋಕಲ್ದವ್ರು ಯಾರು ನೋಡ್ಕೋದ್ರೆ ತಗೋರಿ, ಲೋಕಲ್ದವ್ರು ಮಾಡ್ರಿ ಇದನ್ನ. ಇದೆಲ್ಲ ನಾ ಮಾಡ್ತೇನೆ ರೀ. ನಮ್ಮಲ್ಲಿ ಜೋಗದಾಗ ಇಲ್ಲದ್ರೆ ಭೀ ಈ ಥರ ಆಗಿದಾವಂತ ಈಗ ತೋರಿಸ್ತೇನೆ ನಿಮ್ಮ ಮುಂದೆ ವಿಡಿಯೋದಾಗ ರೀ. ಜೋಗದಾಗ ಭೀ ಆಗಿದಾವೆ ಈ ಥರ ಗಣಪತಿ ಹೋದ ಅಲ್ಲಿ ತೋರಿಸ್ತಾನೆ, ಅಲ್ಲಿ ಅದು ಮಾಡೋಣ್ರಿ ಅದನ್ನ ಅವ್ರು ಯಾನ್ರ ಒಂದು ಕಾರ್ಯ ಮಾಡೋಣ್ರಿ, ಅದ ದಂಡಿಗೆ ಹಚ್ಚುಣ್ರಿ ಅದ.
ಅದನ್ನ ಒಳಗೆಲ್ಲ ಹೋದ
ಹಾಂ, ಯಾಕಂದ್ರೆ ನಮ್ಮ ದೇವ್ರು ಐತ್ರಿ, ನಾವ್ರೇ ಹಿಂಗೆ ಮಾಡ್ಕೋತಂದ್ರೆ ಈಗ ನೋಡ್ರಲ್ಲ ಇಲ್ಲಿ ನೋಡೋಣ ಅಂದ್ರೆ ಹೆಂಗೆ ಆಕೈತಿ ಅಂದ್ರೆ ರೀ ಒಂಥರ ಜಸ್ಟ್ ಖುಷಿ ಇರ್ತೈತಿ. ಒಂದು ವರ್ಷ ಗಣಪತಿ ಬರಲಿ ಬರಲಿ ಅಂತ ಎಷ್ಟು ಕೈ ಕೂತ್ ಕೂತಿರ್ತಾವು. ಬಂದು ಹೋದ್ಮ್ಯಾಗ ಗಣಪತಿ ಪರಿಸ್ಥಿತಿ ನೋಡ್ರಲಿ ಅದ ಪೂರಾ ಕೈ ಕೂತ್ ಕೂತಿರ್ತಾರೆ ನೋಡಿ. ಗಣಪತಿ ಯಾವಾಗ ಬರ್ತೈತಿ, ನಮ್ಮ ಗಣಪತಿ ಬಪ್ಪ ಯಾವಾಗ ಬರ್ತಾರು, ಯಾವಾಗ ಅವ್ರ 5 ದಿವಸ ಗಣಪತಿ ಬಪ್ಪನ ಜೊತೆ ಇರೋದ ಇಷ್ಟು ಇದನ್ನು ಮಾಡ್ತಾವ ಕರೆ. ಈಗ ನೋಡ್ರಲ್ಲ ಇಲ್ಲಿ ಪರಿಸ್ಥಿತಿ ಹಂಗೆ. ಮತ್ತೆ ನಾನು ವಿಡಿಯೋ ಎಲ್ಲೆಲ್ಲಿ ನೋಡಕ್ಕೆ ನೋಡ್ರಿ, ನಿಮ್ಮ ಊರಾಗ ಎಲ್ಲರೂ ಈ ಥರ ಈ ಥರ ತಗೋರಿ, ಈ ಥರ ಗಣಪತಿಗಳೆಲ್ಲ ಸೈಡ್ ಬಂದಿದ್ದು ಇದನ್ನಾಗಿದ್ದು ಅಂದ್ರೆ ಅವನ್ನೆಲ್ಲ ಏನಾರ ಒಂದು ಕಾರ್ಯ ಮಾಡಿರಿ. ನಿಮ್ಮ ಮುಂದಿನ ವಿಡಿಯೋ ಹೇಳ್ತಾನಂತಾರೆ, ನಾ ಎಲ್ಲರ ಸೋಷಿಯಲ್ ಮೀಡಿಯಾದೆಲ್ಲ ತೆಗಿತಾನೆ ರೀ, ಇಂಟರ್ನೆಟ್ ಬಂದು ನೋಡ್ತಾನು ಏನಾರ ಈ ಥರ ಗಣಪತಿಗಳಾಗಿದ್ದು ಅಂದ್ರೆ ಅದ್ರ ಏನು ಮಾಡೋದು ಅಂತ ನಂಗೆ ಗೊತ್ತಿಲ್ಲ ರೀ. ಇವಾಗ ಪೂಜೆ ಎಲ್ಲ ಮಾಡಿ ಏನು ಮಾಡಬೇಕು ಅಂತ ಅದನ್ನೆಲ್ಲ ನೋಡ್ತೇನೆ ಅಂತಾರೆ. ನೋಡಿಲ್ಲ ಮುಂದಿನ ವಿಡಿಯೋ ಹೇಳ್ತಾನು. ಆ ಥರ ನಿಮ್ಮ ಊರಾಗ ಭೀ ದಂಡಿಗೆಲ್ಲ ಗಣಪತಿ ಎಲ್ಲ ಇದ್ದು ತಗೋರಿ, ಅವನ್ನೆಲ್ಲ ಒಂದು ದಂಡಿಗೆ ಹತ್ತಿರಿ.
ಆದಷ್ಟು ಮಟ್ಟಿಗೆ ಒಳಗ ಹೋಗಿ
ಹಾಂ, ಒಳಗೆ ಮತ್ತೆ ಒಳಗೆ ಭೀ ಹೋಗಿರಿ ಗಣಪತಿ ಮುಂದಿನ ವರ್ಷದಿಂದ ಒಗ್ಯಾವ್ರ ತಗೋರಿ. ದೊಡ್ಡ ಗಣಪತಿಗಳು ಯಾರು ಮಂಡ್ಯ ತರ್ತೀವಿ ನೋಡ್ರಿ, ಅವ್ರೆಲ್ಲ ಸೆಂಟರ್ಗೆ ಹೋಗಿರಿ. ಸಣ್ಣ ಗಣಪತಿ ಇರ್ತಾವ ನೋಡ್ರಿ, ಆಲ್ಮೋಸ್ಟ್ ಮಣ್ಣಿನ ತರಕ್ಕೆ ತಯಾರು ಟ್ರೈ ಮಾಡಿರಿ. ನಾವೇನು ಮುಂದಿನ ವರ್ಷದಿಂದ ಮಣ್ಣಿನ ಗಣಪತಿ ತರೋಣ ರೀ, ಮಣ್ಣಿನ ಗಣಪತಿ ತರಕ್ಕೆ ಟ್ರೈ ಮಾಡಿರ್ತ. ಇದು ಯಾನ್ ನೋಡಿ ನೋಡ್ರಿ ನಂದು ಹೃದಯನ ಇದನ್ನಾದಂಗೆ ಐತ್ರಿ. ಮುಂದಿನ ವರ್ಷದಿಂದ ಮನೆ ತಂದ್ರೆ ಮಣ್ಣಿನ ಗಣಪತಿ ತರಬೇಕು ಆ ಥರನ. ಇಲ್ಲಿ ನೋಡ್ರಲ್ಲ ಈಗ ಇಲ್ಲಿ ಗಣಪತಿಗಳ ಎಲ್ಲ ಪೂರಾ ವಿಸರ್ಜನೆ ಆದ ಕೂಡಲೇ
ಎಲ್ಲ ಕಡೆ ಕಾಲಿಡೋದು
ಈಗ ಕಾಲು ಹೊಡೋದು ಭೀ ಅವಘಡ ಐತ್ರಿ ಇಲ್ಲಿ ಪೂರಾ ಎಲ್ಲ ಕಡೆ ಆಗಲಿ, ಎಲ್ಲ ಕಡೆ ಗಣಪತಿನೇ ಅದಾವೆ ಎಲ್ಲ ಕಡೆ ಸಣ್ಣ ಸಣ್ಣ. ನೋಡಿ ಇಲ್ಲಿ ಇಲ್ಲಿ ನೋಡಿಲ್ಲ ಗಣಪತಿಗಳು ಯಾರು ಪೂರಾ ದಂಡಿ ಒಟ್ಟಿದಾರ್ರಿ ಒಂದು ಕಡೆ, ಆದ್ರ ನೋಡಕ್ ಚಂದ ಅನ್ಸಲ್ರಿ ಇದ. ಈಗ ನೋಡ್ರಲ್ಲ ಇಲ್ಲಿ ಗಣಪತಿ ಬಪ್ಪಗಳು ಎಲ್ಲ ಪೂರಾ ಇದನ್ನ ಮಾಡಿದಾರೆ, ಒಂದು ಡಿಗ್ಲಿ ಮಾಡಿದಾರು ಗಣಪತಿ ಬಪ್ಪ ಅಂದ. ನೋಡಕ್ ಚಂದ ಅನ್ಸುಲ್ಲ. ಪಾಕಡ್ ನಂಗೆ ಹಚ್ಕೋ ಬಾಕಡೆ ಮ್ಯಾಗಿಂದ ಸ್ಟ್ಯಾಂಡ್ ಜಾಸ್ತಿ ಕಾಣಿಸಲ್ಲ ಐತ್ರಿ ನಂಗೆ. ಅಲ್ಲಿ ಮ್ಯಾಗಿದ್ದನಾರ ಅವಾಗಿಂದ ಅದ್ರಾಗ ಇಲ್ಲಿ ಯಾಕೆ ಕೆಳಗೆ ಬೈನ್ ನೋಡ್ರಿ, ಇಷ್ಟು ಕೆಟ್ಟ ಅನ್ಸ್ಕಿದ್ದೆ ಅಂದ್ರೆ ಭಾಳ ಕೆಟ್ಟ ಅನ್ಸ್ಕಿದ್ರಿ. ನಾ ಇಟ್ಯಾನ್ ಕಾಣಿಸಲ್ಲ ಐತ್ರಿ, ಎದ್ದು ಕಾಣಿಸಲ್ಲ ಐತು ಒಟ್ಟು ನಂಗೆ ಅದೊಂದ ಕಾಣಿಸಿದ್ರಿ ಅದ. ಇಲ್ಲಿ ಬರೋಣ ಇಲ್ಲೆಲ್ಲ ಹಿಂಗೆ ಕಾಣಿಸ್ಕತ್ತು ಗಣಪತಿಗಳ ನೋಡೋಣ, ಭಾಳ ಕೆಟ್ಟ ಹರ್ಟ್ ಆಗಿ ಈ ಥರ ಆಗ್ಬಾರ್ದ್ರಿ.
ಗಣಪತಿ ಬಪ್ಪನ ಎಷ್ಟು ಮಾನಿಸ್ತವು, ಎಷ್ಟು ಎಷ್ಟು ಯಾವ ಥರ ಫುಲ್ ಸೆಲೆಬ್ರೇಟ್ ಮಾಡ್ತಾವು. ಆದ್ರೂ ಈ ಥರ ಈ ವಿಡಿಯೋ ನಿಲ್ದ್ರೆ ಹೆಚ್ಚಿನ ಮಟ್ಟಿಗೆ ಶೇರ್ ಮಾಡಿರಿ. ಅದರಿಂದ ಈ ವಿಡಿಯೋದಿಂದ ಎಷ್ಟು ರೊಕ್ಕ ಬರ್ತಾವೆ ನೋಡ್ರಿ ನನಗೆ, ಆ ರೊಕ್ಕದಿಂದ ಇದ್ಯಾನ ಗಣಪತಿಗಳು ನೋಡ್ರಿ, ಇವನ್ನೆಲ್ಲ ಕ್ಲಿಯರ್ ಮಾಡಕ್ಕೆ ಟ್ರೈ ಮಾಡ್ರಿ ಅಂತ. ನಾಳೆ ವಿಡಿಯೋ ಅಪ್ಲೋಡ್ ಮಾಡ್ತೇನೆ ರೀ. ಈ ವಿಡಿಯೋದಿಂದ ಎಷ್ಟು ಜನ್ರೇಟ್ ಆಗ್ತೈತಿಲ್ಲ ದುಡ್ಡು, ಅದೆಲ್ಲ ದುಡ್ಡು ಇದಕ್ಕೆ ಇನ್ವೆಸ್ಟ್ ಮಾಡ್ರಿ. ಅಂದ್ರೆ ಇದನ್ನೆಲ್ಲ ಎಲ್ಲರೂ ಓದೊಂದು ಕಡೆ ಇದನ್ನು ಮಾಡೋದ ನಾನು ನೋಡ್ತಾನೆ ಅಂತಾರೆ, ವಿಡಿಯೋಗಳು ನೋಡ್ತಾನೆ, ಸೋಷಿಯಲ್ ಮೀಡಿಯಾ ಚೆಕ್ ಮಾಡಿ, ಈ ಥರ ಇಂಟರ್ನೆಟ್ ಮೇಲೆ ಚೆಕ್ ಮಾಡ್ತಾನೆ ರೀ. ಗಣಪತಿ ವಿಸರ್ಜನೆ ಆದ ಕೂಡಲೇ ಮೂರ್ತಿಗಳು ಏನು ಮಾಡ್ತಾರೋ ಅಂತ. ಇಲ್ಲಾಂದ್ರೆ ಲೋಕಲ್ ಯಾರು ತೊಗೋತೀರ ಅಂದ್ರೆ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ನೋಡ್ತೇನೆ ಅಂತಾರೆ. ಆಲ್ಮೋಸ್ಟ್ ಎಲ್ಲ ಕಡೆ ಗಣಪತಿ ಬಪ್ಪನ ಇದನ್ನು ಮಾಡಕ್ಕೆ ನನ್ನ ಕಡೆ ನಮ್ಮ ನಿಯರೆಸ್ಟ್ ಮಾಡ್ರಿ ಆತ. ಇದ್ರ ವಿಡಿಯೋದಿಂದ ಎಷ್ಟು ದುಡ್ಡು ಬರ್ತಾವ ನೋಡ್ರಿ, ಅಟ್ಟೆಲ್ಲ ಇಲ್ಲೇ ಇನ್ವೆಸ್ಟ್ ಮಾಡ್ರಿ. ನನ್ನ ಮಿನಿಮಮ್ ಒಂದು $10 ಆಗ್ತೈತ್ರಿ ಇದು ಇಂಥವು ಗಣಪತಿಗಳು ವಿಡಿಯೋ ಎಲ್ಲ ಮಾಡಿನಂದ್ರೆ. ಯಾಕ್ರು ವೈರಲ್ ಆತವಲ್ಲ, ಅದಕ್ಕೆ $10 ಆಗ್ತೈತ್ರಿ. $10 ಅಂದ್ರೂ 800 ರೂಪಾಯಿ ಆಗ್ತೈತಿ. ಅಟ್ಟಂದ್ರೆ ನಾವು ಹುಡುಗರನ್ನೆಲ್ಲ ಕರ್ಕೊಂಡ್ಬಂದು ಏನಾರ ಗಾಡಿ ಮಾಡಿ ಕರ್ಕೊಂಬಂದು ಇದೆಲ್ಲ ಕ್ಲೀನ್ ಮಾಡ್ಬೋದು. ಸೊ ಟ್ರೈ ಮಾಡ್ರಿ ಆತ, ನಮ್ಮ ಕಡೆ ಎಷ್ಟು ಆಯ್ತು ನೋಡಿ ಅಟ್ ಮಾಡ್ರಿ. ಜುಗುದಾಗ ಭೀ ಈ ಥರನ ಆಗೈತಿ, ಜುಗುದಾಗ ಭೀ ವಿಸರ್ಜನೆ ಎಲ್ಲ ಮಾಡಿದಾರೆ ಈಗ ಜುಗುಳ್ ಮಂದಿ. ಅದ್ರದ್ದು ಭೀ ಮಾಡ್ರಿ ಅಂತ ನೋಡ್ರಿ. ಏನ್ರ ನಮ್ಮ ಕೈಲಿ ಎಷ್ಟು ಆಯ್ತು ಟ್ರೈ ಮಾಡ್ರಿ ಅಂತ. ನೋಡ್ಲ ಗಣಪತಿ ಹೋಗ್ರಿ ಪಾಕಡ ಅನ್ಸ್ಕಿದ್ರಿ ನಂಗೆ. ನಿಮಗೂ ನೀವು ವಿಡಿಯೋ ನೋಡೋಣ, ನಿಮಗೂ ಹಾರ್ಟ್ ಹಾಕಿದ್ರೆ ಬೇಕ್ರಿ ಈ ಥರ ನೋಡ್ರಿ ಗಣಪತಿ ಬಪ್ಪಂದು ಈ ಥರ ಆಗಿತ್ಲೆ ಅಂತ. ಆದ್ರ ಏನಾರ ಒಂದು ಮಾಡ್ನೋರಿ. ಗಣಪತಿಗಳು ಢಿಗಾ ತುಂಬಿದಾರೆ ಪೂರಾ ಎಲ್ಲ ನೋಡ್ರಲ್ಲ, ಎಲ್ಲ ಫುಲ್ ಗಣಪತಿಗಳು ಇದಾವ್ರಿ ಎಲ್ಲಕ್ಕೆಲ್ಲ. ನೋಡಿದ್ ಕೈ ನಡಕಿದ್ರಿ ನಾನು ಗಣಪತಿಗಳೆಲ್ಲ ನೋಡಿ. ಅಲ್ಲಿ ಒಳಗೆ ಹೋಗ್ರಿ ಆತ, ಅದಕ್ಕೆ ಚಪ್ಪಲ್ ಕಳಿನೂರು ಯಾಕಡ್ರಿ ಇಲ್ಲೆಲ್ಲ ಗಣಪತಿ ಮೂರು ದಿನದವ್ರಲೆ ಚಪ್ಪಲ್ ಕಳ್ದು ಹೋಗ್ರಿ ಆತ. ಇಲ್ಲಿ ನೋಡಿಲ್ರಿ ಗಣಪತಿ ಎಲ್ಲ ಯಾವ ಥರ ಬಿದ್ದವು ನೋಡಿಲ್ರಿ. ಅವು ಒಳಗೆ ಹೋಗಿ ನೋಡಿ, ಒಳಗೆ ಚಲಿದಾರ ನೋಡಿ ಪೂರಾ ನೀರ್ದಾಗ ಅವು ಮೆಲ್ಟ್ ಆಗ್ತದ. ಅದ ಎಲ್ಲ ನಡುವು ಚಲ್ರಿ ತಗೋರಿ, ಎನ್ನ ಹೊಳಿ ಏನೋ ಏನೋ ಬೀಳಿತೈತ್ರಿ ಅದ. ನಡುವೆಲ್ಲ ಚಲಿರ ಅಂದ್ರೆ ಅಲ್ಲಿದಲ್ಲಿ ಮೆಲ್ಟಾಗಿ ಹೋಗ್ತಾರೆ ಅವ. ಈ ದಂಡಿ ಚಲಿದ್ರೇ ಎಲ್ಲರೂ ಕಾಲ ತುಳಿದಾಡೋಂಗೆ ಆಗ್ತೈತಿ ಪೂರಾ ಎಲ್ಲ. ಇಲ್ಲಿ ನೋಡಿಲ್ರಿ ಕ್ಯಾನ್ರ ಒಂದು ಮಾಡ್ರಿ ಅಂತ ಟ್ರೈ ಬೆಸ್ಟ್. ಇಲ್ಲಿ ನೋಡಿಲ್ರಿ ಗಣಪತಿ ಎಲ್ಲ ಯಾವ ಥರ ಮುರ್ದವು. ಇಲ್ಲಿ ನೋಡ್ರಿ, ಇದು ನೋಡ್ರಿ, ಇವು ಗಣಪತಿ ಎಲ್ಲ ಇಲ್ಲಿ ನೋಡಲ್ರಿ ಎಲ್ಲ ಗಣಪತಿಗಳು. ಇಲ್ಲಿ ಭಾಳ ಮಂದಿ ಗಣಪತಿ ಐತ್ರಿ ನೋಡ, ಎಲ್ಲಕ್ಕೆಲ್ಲ ಗಣಪತಿಗಳು ಅದಾವ್ರಿ. ಎಷ್ಟೆಲ್ಲ ನೋಡಿದ್ರಿ ಏರಿಯಾ ಇದೆಲ್ಲ ಪೂರ ಎಲ್ಲ ಗಣಪತಿಗಳ್ದು ಐತಿ. ಇದು ನೋಡಿಲ್ರಿ ಆ ದೊಡ್ಡ ಗಣಪತಿ ಬೀರಿ, ಅಲ್ಲಿ ಒಂದು ದೊಡ್ಡ ಗಣಪತಿ ಐತಿ ನೋಡ್ರಿ. ಒಂದು 2-3 ಫೂಟಿನ ಗಣಪತಿ ಐತ್ರಿ ಅದ. ಇಲ್ಲಿ ನೋಡ್ರಿ, ಇದು 3 ಫೂಟಿನ ಗಣಪತಿ ಐತಿ, ಯಾವ ಥರ ಐತಿ ನೋಡ್ರಿ ವಿಸರ್ಜನೆ ಆಗೋಣ. ಇದೆಲ್ಲ ನೋಡ್ರಲ್ಲ, ಈ ಥರ ವರ್ಷ ಈ ಥರನ ಆಗ್ತಿರ್ಬೋದು, ಆದ್ರೆ ನಮ್ಗೆ ಗೊತ್ತೇ ಇಲ್ರಿ, ನನಗೂ ಗೊತ್ತೇ ಇಲ್ಲ ಈ ಥರ ಆಗ್ತೈತಿ ಅಂತ. ನಾ ಏನು ತಿಳ್ಕೊಂಡಿ ನೋಡ್ರಿ, ಹೊಳೆಗೆಲ್ಲ ಪೂರ ಹಿಂಗೆ ಕರಿ ಹೋತೈತಿ, ಗಣಪತಿ ಎಲ್ಲ ನೋಡಕ್ಕೆ ಸಿಗುಲ್ಲ ಆ ಥರ ಐತಂತ. ಆ ಥರ ಇವಾಗ ನೋಡೋಣ ಗೊತ್ತಾಯ್ತು ನಂಗೆ. ನಿನ್ನೆ ಮೊನ್ನೆ ವಿಡಿಯೋ ಇದು ಮ್ಯಾಗಿಂದ ಹೊಂಟಾಗ ನೋಡ್ಕೊತೀನಿ ನೋಡ್ರಿ, ಅಲ್ಲಿ ಬ್ರಿಡ್ಜ್ ಮ್ಯಾಗ ಹೋದಾಗ ನೋಡಿನ್ರಿ, ಅವಾಗ ಗೊತ್ತಾಯ್ತು ನನ್ಗೆ ಈ ಥರ ಐತೆ ಅಂತ. ಇಲ್ಲಿ ನೋಡ್ತಿರ್ಲಿ ಇದು ಗಣಪತಿ ನಮ್ಮದಿದ್ರ ಅನ್ನೋರು ಗಣಪತಿ ನಮ್ಮ ಗಲ್ಲಿ ಗಣಪತಿ ಕೂತಿರ್ಲಿ, ಅವಾಗ ಸೈಡ್ ಒಂದು ಗಣಪತಿ ಆ ಟೈಪ್ ಐತಿ ನೋಡ್ರಿ. ಆ ಟೈಪ್ ಐತಿ ಕರೆ ಈಗೆಲ್ಲ ಪೂರ ಕಾಲ್ದೆಲ್ಲ ಐತ್ನಾಗಿದ್ರಿ, ಕಲರ್ ಎಲ್ಲ ಹೋಗೈತಿ ಎಲ್ಲ. ಮತ್ತು ತಂದೆಲ್ಕ ಎಲ್ಲಿ ಇಲ್ಲೇ ತೊಗದಾರ್ರಿ ಒಟ್ಟ ಜೋರ್ಲೆ ಇಲ್ಲ ಹ್ಯಾಂಗ್ರ ಮಾಡಿ ಒಗದಾರು. ಅವಿಲ್ದ್ರಿ ಎಲ್ಲ ಬಂದು ಇಲ್ಲಿ ಬಿದ್ದವು, ನೀರಿಗೆ ಇಳ್ದೈತ್ರಿ ಹೊಳಿ ಇಳ್ಯಾನ ಪೂರ ಅಲ್ಲಿ ತಗ ಹೋಗಿತ್ರಿ. ಈಗ ಈಗ ಮತ್ತೇನ ದಾದಾ ಹೇಳ್ತಾರೆ ಇವ್ರ, ಇಲ್ಲೇ ಸಾಂಗ್ಲಿ ಅವ್ರು ಲೋಕಲ್ದವ್ರು ಇದಾರೆ ರೀ. ದಾದಾ ಹೇಳ್ಕಾರು ಇನ್ನೂ ಭೀ ಹೊಳಿ ಇಳಿತೈತಿ, ಹೊಳಿ ಇಲ್ದಿದ್ರೆ ನಡುವು ಅಟ್ಟೆ ಉಳಿತೈತೆ ರೀ. ಅವಾಗ ಇಲ್ದಿದ್ರೆ ಇದು ಪೂರ ಇದು ಎಲ್ಲ ಗಣಪತಿಗಳು ಕಾಣಿಸ್ತಾವ್ರಿ. ಪ್ರತಿ ವರ್ಷ ಈ ಥರನೇ ಹಿಂಗೆ ಗಣಪತಿ ಆತವು, ಇದಕ್ಕೆ ಏನಾರ ಒಂದು ಮಾಡಬೇಕು ಅಂತ ಅನ್ಕತ್ತೀರಿ ಅವ್ರ ಅನ್ನಗಳ. ಅಲ್ಲಿದ್ದಾರೆ ದಾದಾಗಳು ಇಬ್ರು ಮಂದಿ. ಇದ್ರ ಬಗ್ಗೆ ನೀವು ವಿಡಿಯೋ ಮಾಡ್ಕಿರಿ, ಚಲೋ ಐತಿ, ಎಲ್ಲರಿಗೆ ಒಂದು ಇನ್ಫಾರ್ಮೇಷನ್ ಸಿಗಂಗೆ ಆಗ್ತೈತೆ ಅಂದ್ರೆ ರೀ. ಸ್ವಾಮಿಗಳು ಕೇಳ್ಕೊಂಡ್ರಿ ಆತ, ಯಾಕಂದ್ರೆ ನಮಗೂ ನಾಲೆಜ್ ಗೊತ್ತಿಲ್ಲಕ್ರಿ, ಸ್ವಾಮಿಗಳೆಲ್ಲ ಗೊತ್ತಿರ್ತೈತಿ. ಈ ಥರ ಐತಂದ್ರೆ ಏನು ಮಾಡಬೇಕು ಅಂದ್ರೆ ಪೂಜೆ ಎಲ್ಲ ಏನು ಮಾಡಿ ಐತಿಲ್ದ್ರ ಕಾರ್ಯ ಏನಾರ ಮಾಡಬೇಕು ಅಂತ. ಅದಕ್ಕೆ ನಮ್ಮ ಊರಾಗ ಸ್ವಾಮಿಗಳು ಇದಾರೆ, ಸ್ವಾಮಿಗಳು ಕೇಳ್ರಿ ಅಂತ. ಈ ಥರ ಹಿಂಗೆ ನಾವು ನೋಡಿದವ್ರಿ ಗಣಪತಿಗಳೆಲ್ಲ ಇದಾವೆ, ಏನಾರ ಮಾಡ್ಬೇಕು ಅನ್ಕವು, ಏನು ಮಾಡ್ಬೋದು, ಮತ್ತು ಇಲ್ದ್ರೆ ಇದು ಮಾಡೋಕ್ಕಿಂತ ಮೊದಲು ಪೂಜೆ ಎಲ್ಲ ಮಾಡೋಣ್ರಿ ಅಣ್ಣ, ಇದೆಲ್ಲ ಕೇಳ್ರಿ ಅಂತ. ಯಾಕಂದ್ರೆ ಗಣಪತಿ ಐತ್ರಿ, ಗಣಪತಿ ಭಾಳ ಅಂದ್ರೆ ಭಾಳ ಕಡಕ. ಯಾವ್ದು ಭೀ ಕೆಲಸ ಮಾಡೋಕ್ಕಿಂತ ಮೊದಲು ಗಣಪತಿ ಪೂಜೆ ಮಾಡ್ತೇವೆ ನೋಡ್ರಿ. ಯಾವ್ದು ನೋಡ್ರಿ ಮನುಷ್ಯ ಯಾವ್ದು ಒಂದು ಹೊಸ ಕಾರ್ಯ ಮಾಡೋದು, ಹೊಸ ಬಿಸ್ನೆಸ್ ಏನಾರು ಸ್ಟಾರ್ಟ್ ಮಾಡೋದ ಮೊದಲು ಗಣಪತಿ ಪೂಜೆ ಮಾಡ್ತಾರೆ. ಅಷ್ಟು ಮಾನ್ಯತೆ ಐತ್ರಿ ಗಣಪತಿಗೆ. ಆದ್ರೂ ಈ ಥರ ಹಿಂಗೆ ಆಗನ ಪಾಕಡ ಆಗ್ತೈತ್ರಿ ಇದು. ನನಗಂತೂ ಹೇಳತ್ತ ನಂಗೆ ಇನ್ನು ಮುಂದಿನ ವರ್ಷದಿಂದ ನಾ ಒಟ್ಟು ಮಣ್ಣಿನ ಗಣಪತಿನ ತರೋದ್ರಿ. ನನ್ನ ವಿಡಿಯೋ ಯಾರು ನೋಡ್ತೀರಿ ಎಲ್ಲ ಫಾಲೋವರ್ಸ್ಗೆ, ಸಬ್ಸ್ಕ್ರೈಬರ್ಸ್ ಎಲ್ಲರಿಗೆ ಹೇಳ್ತಾನೆ ರೀ, ಮಣ್ಣಿನ ಗಣಪತಿನ ತರೋದೇನು ಮುಂದಿನ ವರ್ಷದಿಂದ. ಇವು ಇಲ್ಲಿ ಎಟ್ಟೆ ಇದಾವ ಬೇಡ್ರಿ ಗಣಪತಿ. ಅಚ್ಚಿ ಕಡೆ ಹೋದಂದ್ರೆ ಆ ಸೈಡಲ್ಲಿ ಮನುಷ್ಯರು ಕೂತಾರ ನೋಡಿ, ಅಲ್ಲಿ ಸಣ್ಣ ಮನುಷ್ಯರು ಬ್ರಿಡ್ಜ್ ಕಾಣಿಸ್ತೈತ್ರಲ್ಲ, ಅಲ್ಲಿ ಭೀ ಐತ್ರಿ ರೈಲ್ವೆ ಬ್ರಿಡ್ಜ್. ಮತ್ತಲ್ದ್ರೆ ಇದ್ಯಾನ ಇವು ಇದು ನೋಡ್ತಿರ್ಲಿ, ಇವು ಇದನ್ನ ಬ್ರಿಡ್ಜ್, ಇದು ಬ್ರಿಡ್ಜ್ ಮೈನ್ ಬ್ರಿಡ್ಜ, ಅದ್ರ ಅಚ್ಚಿ ಕಡೆ ಸೈಡ್ ಬಿ ಫುಲ್ ಎಲ್ಲ ಗಣಪತಿಗಳು ಬರ್ತಾವ್ರಿ. ಇಲ್ಲಿಂದ ಕಾಣಿಸ್ಕೋರಿ, ನಂಗೆ ಕಾಣಿಸ್ತವ. ಆದ್ರೆ ಇದು ಕ್ಯಾಮ್ರಾ ಜೂಮ್ ಆಗುಲ್ರಿ, ಲೆನ್ಸ್ ಇಲ್ಲದಕ್ಕೆ ಜೂಮ್ ಆಗಿರೋ ತೋರಿಸ್ತೀನಿ ನಿಮ್ಗೆ ಅಲ್ಲಿ. ಇವು ಏನೋ ಎರಡು ಐತ್ರಂದ್ರೆ ಕಂಬ ಕಂಬ ನಡುವೆ ಕಾಣಿಸ್ಕೋರಿ. ಕ್ಯಾಮ್ರಾ ಎಲ್ಲ ಜೂಮ್ ಆಗ್ತದೆ, ನಿಮಗೆ ಜೂಮ್ ಮಾಡಿ ತೋರಿಸ್ತೀನಿ ರೀ ಪೂರಾ ಅಲ್ಲಿ. ಈ ವಿಡಿಯೋ ಅಂದ್ರೆ ನಿಯರ್ ನನ್ನ ದೋಸ್ತರ ಇಲ್ಲದ್ರೆ ನನ್ನ ದೋಸ್ತರ ಕಾಂಟ್ಯಾಕ್ಟ್ ಮಾಡ್ತೀರಿ. ಮತ್ತು ಹೊರಗಿನವ್ರು ಯಾರು ಇದ್ರೆ ತಗೋರಿ, ನಿಯರ್ ನಮ್ಮ ಊರ ಹತ್ತವ್ರು, ಶಿರೂಪಿ ಹತ್ತವ್ರಿ ಹತ್ತಿಗಿನವ್ರ ಅವರೆಲ್ಲದರ ಇತ್ತು ನಾ ಏನ್ರ ಮಾಡೋದನ್ರಿ ಈಗೆಲ್ಲ ಗಣಪತಿಗಳಿಗೆ ಅಂದ್ರೆ ಏನಾರ ಒಂದು ಚಲೋ ಕಾರ್ಯ ಹೇಳೇನ್ರಿಲ್ಲ, ಆ ಥರ ಮಾಡೋ ಪ್ಲ್ಯಾನ್ ಐತ್ರಿ. ಅದಕ್ಕೆಲ್ಲ ನಿಮ್ಗೆ ಸಪೋರ್ಟ್ ಬೇಕಾಯ್ತಂದ್ರೆ ನಂಗೆ DM ಮಾಡಿರಿ. ನಾ ಈ ನಿಮ್ಮ ಊರ ಹತ್ರ ಇದಾನು, ನಾನು ನಿಮ್ಗೆ ಸಪೋರ್ಟ್ ಬೇಕಾದ್ರೆ ಬರ್ತೇನೆ ಅಂತ. ಏನಾದ್ರೆ ದೇವ್ರನ್ನ ಮತ್ತೊಮ್ಮೆ ವಿಸರ್ಜನೆ ಮಾಡೋದು ಇಲ್ಲದ್ರೆ ಏನಾರು ಕಾರ್ಯ ಇತ್ತು ಸ್ವಾಮಿಗಳು ಕೇಳಿ ಹೇಳ್ರಿ ತಗೋರಿ. ಒಬ್ಬವಂಗಂತೂ ಇಷ್ಟೆಲ್ಲ ಮಾಡಕ್ಕೆ ಬರಲ್ರಿ. ಇಲ್ಲಿ ನಮ್ಮದು ಎಲ್ಲೆಲ್ಲಿ ಹೊಳಿ ಹತ್ತಾಗ ನಂದು ನಿಯರ್ ಇದಾವ ಅಲ್ಲೆಲ್ಲ ಮಾಡಕ್ಕೆ ಬರಲ್ರಿ. ಅದಕ್ಕೆ ಇಲ್ಲದ್ರೆ ನೀವೆಲ್ಲಾದ್ರ ಸಪೋರ್ಟ್ ಸಿಕ್ತಂದ್ರೆ ಭಾಳ ಭಾರಿ ಆಗ್ತೈತಿ. ಸೊ ನೀವು ಕಾಂಟ್ಯಾಕ್ಟ್ ಮಾಡಿರಿ ನಂಗೆ ಸೋಷಿಯಲ್ ಮೀಡಿಯಾ ಇನ್ಸ್ಟಾಗ್ರಾಮ್ದಾಗ ಕಾಂಟ್ಯಾಕ್ಟ್ ಮಾಡಿರಿ, ನಾ ಅಲ್ಲಿದ್ರೆ ನಿಮ್ಗೆ ಇದನ್ನು ಮಾಡ್ತೇನೆ ಅಂತ. ಇನ್ಸ್ಟಾಗ್ರಾಮ್ ಹೆಸರು ಏನೈತೆ ಅಂದ್ರೆ Lucky Patil Vlog ಅಂತ ಐತ್ರಿ. ಇದೇ ಟೈಪ್ ರೀ ಇನ್ಸ್ಟಾಗ್ರಾಮ್ದಾಗ, ಫೇಸ್ಬುಕ್ದಾಗೆಲ್ಲ. ಅದಕ್ಕೆ ಇಲ್ಲದ್ರೆ ಅಲ್ಲಿ ಇನ್ಸ್ಟಾಗ್ರಾಮ್ ಮೆಸೇಜ್ ಮಾಡಿರಿ. ಎಲ್ಲರೂ ಕೂಡಿಲ್ಲದ್ರೆ ಒಂದು ಒಳ್ಳೆ ಕಾರ್ಯ ಮಾಡೋಣ್ರಿ ಅಂತ. ಈ ವಿಡಿಯೋ ಎಲ್ಲ ಏನು ಮಾಡ್ತೇನೆ ರೀ. ವಿಡಿಯೋ ಚಾನಲ್ ಲೈಕ್ ಶೇರ್ ಫಾಲೋ ಮಾಡಿರಿ. ರಾಧೆ ರಾಧೆ.